ಅಖಂಡ ಸಿಂಧನೂರು ತಾಲೂಕಿನ ಎಲ್ಲ ಗುರು ಹಿರಿಯರಿಗೆ, ಸಾರ್ವಜನಿಕರಿಗೆ, ಮಾಧ್ಯಮದ ಸ್ನೇಹಿತರಿಗೆ, ಎಲ್ಲ ಹಿರಿಯರಿಗೆ ಮೊಟ್ಟ ಮೊದಲನೇದಾಗಿ ಸಿಂಧನೂರು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಮಸ್ಕಾರಗಳನ್ನು ಮಾಡ್ತೇನೆ. ಅತ್ಯಂತ ಸಿಂಧನೂರು ತಾಲೂಕಿನ ಹೊಸ ಸುದ್ದಿ ವಿಶೇಷವಾಗಿರ್ತಕ್ಕಂಥದ್ದು ಅಂತಂತಂದರೆ, ಸಿಂಧನೂರಿನ ಸ್ಥಳೀಯ ಸ್ನೇಹಿತರು ಸೇರಿಕೊಂಡು Sindhanur suddi ಎನ್ನುವ ಲೋಕಲ್ ಚಾನಲನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಬಹಳ ಅಭಿನಂದನೀಯವಾಗಿರ್ತಕ್ಕಂಥ ಕೆಲಸ. ಒಂದು ತಾಲೂಕಿನ ಅಭಿವೃದ್ಧಿಯಲ್ಲಿ ಮಾಧ್ಯಮಗಳ ಪಾತ್ರ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಶೈಕ್ಷಣಿಕ ಅಭಿವೃದ್ಧಿ ಇರ್ಬೋದು, ಜೊತೆಗೆ ಬೇರೆ ಬೇರೆ ಇಲಾಖೆಗಳ ಅಭಿವೃದ್ಧಿಗಳಿರ್ಬೋದು, ಸಾರ್ವಜನಿಕವಾಗಿರ್ತಕ್ಕಂಥ ಗುಣಮಟ್ಟದ ಜೀವನವನ್ನು ನಡೆಸಲಿಕ್ಕೆ ಏನೆಲ್ಲ ಸೌಲಭ್ಯಗಳದಾವು, ಏನೆಲ್ಲ ಯೋಜನೆಗಳದಾವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಮಾಧ್ಯಮ ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ನಿರ್ವಹಿಸ್ತದೆ ಅಂತಂತನ್ನೋದು. ಈ ನಿಟ್ಟಿನೊಳಗೆ ನಮ್ಮ ಸಿಂಧನೂರಿನಿಂದ ಪ್ರಾರಂಭಿಸಿರ್ತಕ್ಕಂಥ Sindhanur suddi ಎನ್ನುವ ಲೋಕಲ್ ಚಾನಲ್ ನಮ್ಮ ಈ ಭಾಗದ ಸಮಸ್ಯೆಗಳನ್ನು ಮೇಲ್ಮಟ್ಟದ ಹಂತಕ್ಕೆ ತೆಗೆದುಕೊಂಡು ಹೋಗಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳೋದ್ರ ಜೊತೆಗೆ ನಮ್ಮ ವಿವಿಧ ರಂಗಗಳಲ್ಲಿ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಪೂರಕವಾಗಿರ್ತಕ್ಕಂಥ ಸಾಧನವಾಗಿ ಬೆಳೀಲಿ ಅಂತಂತಂದು ಶಿಕ್ಷಣ ಇಲಾಖೆ ವತಿಯಿಂದ ಎಲ್ಲ ಸ್ನೇಹಿತರಿಗೂ ಶುಭಕಾಮನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. All the best.